ಚಿನ್ನ ಅಂದ್ರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ? ಅದ್ರಲ್ಲಂತೂ ನಮ್ಮ ಹೆಣ್ಮಕ್ಳಿಗೆ ಚಿನ್ನದ ಮೇಲೆ ಮೋಹ ಹೆಚ್ಚು. ಈಗಂತೂ ಚಿನ್ನದ ದರ ಗಗನಕ್ಕೇರಿದೆ. ಆದ್ರೆ 1947ರ ಸ್ವಾತಂತ್ರ್ಯ ಸಮಯದಲ್ಲಿ ಚಿನ್ನಕ್ಕೆ ಬೇಡಿಕೆನೇ ಇರಲಿಲ್ಲ. ಆಗಿನ ರೇಟ್ಗೆ ಈಗ ಒಂದು ಚಾಕ್ಲೇಟ್ ಕೂಡ ಸಿಗೋದು ಕಷ್ಟ. ಹೌದು, ನೀವು ಕೇಳ್ತಾ ಇರೋದು ಸತ್ಯ. 1947ರಲ್ಲಿ ಕೇವಲ 88.60 ರೂಪಾಯಿಗೆ ಇದ್ದಂತಹ 10 ಗ್ರಾಂ ಚಿನ್ನದ ಬೆಲೆ 2025ರಲ್ಲಿ 1 ಲಕ್ಷದ ಗಡಿ ದಾಟಿದೆ. ಹಣದುಬ್ಬರ, ಬೇಡಿಕೆ ಹೆಚ್ಚಳ, ಜಾಗತಿಕ ಅಸ್ಥಿರಗಳು ಈ ಏರಿಕೆಗೆ ಕಾರಣವಾಗಿದೆ. ಇನ್ನು ಕೋವಿಡ್ನ ನಂತರ ಚಿನ್ನದ ಬೆಲೆ ದ್ವಿಗುಣಗೊಂಡಿದೆ. ಹಾಗಾದ್ರೆ 1947ರಲ್ಲಿ ಚಿನ್ನದ ಬೆಲೆ ಎಷ್ಟಿತ್ತು ಅನ್ನೋದನ್ನ ನೋಡೋದಾದ್ರೆ, ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕ ಸಮಯದಲ್ಲಿ 10 ಗ್ರಾಂ ಶುದ್ಧ ಚಿನ್ನದ ದರ ಕೇವಲ 88.60 ರೂಪಾಯಿ ಮಾತ್ರವಾಗಿತ್ತು. ಊಹೆ ಮಾಡ್ಕೊಳ್ಳಿ, ಆ ಸಮಯದಲ್ಲಿ ಚಿನ್ನ ಹೇಗಿತ್ತು ಅಂದ್ರೆ ಇಂದು ಸಿಗುವಂತಹ ಚಾಕ್ಲೇಟ್ ಬೆಲೆಗೆ ಸಮಾನವಾಗಿತ್ತು. ಅಷ್ಟೇ ಅಲ್ಲ, ಆ ಕಾಲದಲ್ಲಿ 1000 ರೂಪಾಯಿಗೆ ಸುಮಾರು 1.1 ಕೆಜಿ ಚಿನ್ನವನ್ನ ಖರೀದಿಸಬಹುದಾಗಿತ್ತು. ಆದ್ರೆ ಇಂದು ಮನೆಗೆ ಬೇಕಾಗಿರುವಂತಹ ದಿನಸಿ ಸಾಮಗ್ರಿಗಳು ಕೂಡ ಖರೀದಿಸೋಕೆ ಆಗಲ್ಲ. ಹೌದು, 1947ರಿಂದ 2025ರವರೆಗಿನ ಚಿನ್ನದ ದರ ಏರಿಳಿತ ಕಂಡಿದೆ. ಹಾಗಾದ್ರೆ 10 ಗ್ರಾಂನ 24 ಕ್ಯಾರೆಟ್ ವರ್ಷದ ಚಿನ್ನದ ಬೆಲೆಯನ್ನ ನೋಡೋದಾದ್ರೆ 1947ರಲ್ಲಿ 88.62 ರೂಪಾಯಿ, 1964ರಲ್ಲಿ 63.25 ರೂಪಾಯಿ, 1970ರಲ್ಲಿ 184 ರೂಪಾಯಿ, 1975ರಲ್ಲಿ 540 ರೂಪಾಯಿ, 1980ರಲ್ಲಿ 1330 ರೂಪಾಯಿ, 1990ರಲ್ಲಿ 3200 ರೂಪಾಯಿ, 1995ರಲ್ಲಿ 4680 ರೂಪಾಯಿ, 2000ನೆಯ ಇಸುವಿಯಲ್ಲಿ 4400 ರೂಪಾಯಿ ಇತ್ತು. ಅದೇ ರೀತಿ 2005ರಲ್ಲಿ 7000 ರೂಪಾಯಿ, 2010ರಲ್ಲಿ 18,500 ರೂಪಾಯಿ, 2015ರಲ್ಲಿ 26,343 ರೂಪಾಯಿ, 2020ರಲ್ಲಿ 48,651 ರೂಪಾಯಿ, 2021ರಲ್ಲಿ 48,720 ರೂಪಾಯಿ, 2022ರಲ್ಲಿ 52,670 ರೂಪಾಯಿ, 2023ರಲ್ಲಿ 65,330 ರೂಪಾಯಿ, 2024ರಲ್ಲಿ 77,913 ರೂಪಾಯಿ. ಇನ್ನು 2025 ಅಂದ್ರೆ ಇಲ್ಲಿಯವರೆಗೂ 1 ಲಕ್ಷ ಗಡಿ ದಾಟಿದೆ. ಇನ್ನು ಆಶ್ಚರ್ಯಕರ ಸಂಗತಿ ಏನಂದ್ರೆ, ಸ್ವಾತಂತ್ರ್ಯದ ನಂತರ ತಕ್ಷಣ ಚಿನ್ನದ ಬೆಲೆ ಏರಿಕೆಯಾಗದೆ ಪ್ರಾರಂಭಿಕ 17 ವರ್ಷಗಳ ಕಾಲ ಇಳಿಕೆಯಿಂದಲೇ ಕೂಡಿತ್ತು. 1947ರಲ್ಲಿ 88.60 ರೂಪಾಯಿ ಇದ್ದಂತಹ ದರ 1964ರ ಹೊತ್ತಿಗೆ 63ಕ್ಕೆ ಇಳಿದಿದೆ. ಆದ್ರೆ 1967ರಿಂದ ಬಳಿಕ ಚಿನ್ನದ ದರ 100 ಗಡಿ ದಾಟಿ ಮತ್ತೆ ಏರಿಕೆಯಾಗಿ ತೊಡಗಿದೆ. ಇನ್ನು 88 ರೂಪಾಯಿ ಇದ್ದಂತಹ ಚಿನ್ನದ ದರ 1 ಲಕ್ಷದವರೆಗೆ ಏರಿಕೆಯಾಗಿದೆ. ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕು ಈಗ 78 ವರ್ಷಗಳು ಕಳೆದಿದೆ. ಈ ಅವಧಿಯಲ್ಲಿ ದೇಶದ ಆರ್ಥಿಕತೆಯ ಪ್ರಗತಿ ಮತ್ತು ಬದಲಾದಂತಹ ಖರೀದಿ ಶಕ್ತಿ ಚಿನ್ನದ ಬೆಲೆಯಲ್ಲಿ ಕ್ರಾಂತಿಕಾರಿ ಬದಲಾವಣೆ ತರಿಸಿದೆ. 2025ರ ಆಗಸ್ಟ್ ವೇಳೆಗೆ 24 ಕ್ಯಾರೆಟ್ ಶುದ್ಧ ಚಿನ್ನದ ದರ 1,23,000 ತಲುಪಿದ್ದು, ತಜ್ಞರ ಅಭಿಪ್ರಾಯದಂತೆ ಈ ವರ್ಷದ ಅಂತ್ಯದವರೆಗೆ 1,05,000 ದಾಟುವ ಸಾಧ್ಯತೆ ಇದೆ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.